2023-24ನೇ ಸಾಲಿನಲ್ಲಿ ವಿಕಲಚೇತನರಿಗೆ ಯಂತ್ರಚಾಲಿತ ತ್ರಿಚಕ್ರ ವಾಹನ ವಿತರಣೆ ಯೋಜನೆಯಡಿಯಲ್ಲಿ ಜಿಲ್ಲಾ ಆಯ್ಕೆ ಸಮಿತಿ ಸಭೆಯಲ್ಲಿ ನಡೆದ ಸಂದರ್ಶನದ ವೇಳೆ ಆಯ್ಕೆಯಾದ ಫಲಾನುಭವಿಗಳಿಗೆ ಇಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ತ್ರಿಚಕ್ರ ವಾಹನ ವಿತರಿಸಿದರು. ಬಳಿಕ ಮಾತನಾಡಿದ ಅವರು, ಜಿಲ್ಲಾ ವಿಕಲಚೇತನರ ಇಲಾಖೆ ವತಿಯಿಂದ 5 ಜನ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ನೀಡಿದ್ದೇವೆ. ಕಳೆದ ತಿಂಗಳು ನನ್ನ ಅನುದಾನದಲ್ಲಿ 15 ತ್ರಿಚಕ್ರ ವಾಹನ ನೀಡಿದ್ದೆ. ಇನ್ನು 10 ವಾಹನ ಸಿದ್ಧವಾಗಿದೆ ಮತ್ತು ದಿನೇಶ್ ಗೂಳಿಗೌಡರ ಅನುದಾನದಲ್ಲಿ 5 ವಾಹನ, ಒಟ್ಟು 15 ವಾಹನಗಳನ್ನು ಶೀಘ್ರದಲ್ಲಿ ವಿತರಿಸಲಾಗುತ್ತೆ ಎಂದರು.
ವಿಕಲಚೇತನರ ಇಲಾಖೆಯ ವತಿಯಿಂದ ಇವತ್ತು ನನ್ನ ಕ್ಷೇತ್ರದಲ್ಲಿ 5 ಜನಕ್ಕೆ ಸ್ಕೂಟ್ರನ್ನು ಕೊಟ್ಟಿದ್ದೀವಿ. ಹೋದ ತಿಂಗಳು ನನ್ನ ಸ್ವಂತ ಅನುದಾನದಲ್ಲಿ 15 ಗಾಡಿ ಕೊಟ್ಟಿದ್ದೀವಿ. ಇನ್ನು 10 ಗಾಡಿ ರೆಡಿ ಆಗ್ತದೆ. ದಿನೇಶ್ ಗೂಳಿಗೌಡರು ಅನುದಾನದಲ್ಲಿ 5 ಗಾಡಿ, ಇನ್ನು 15 ಗಾಡಿಯನ್ನು ಶೀಘ್ರದಲ್ಲಿ ಇನ್ನೊಂದು 10-15 ದಿನದಲ್ಲಿ ತಿರ್ಗಾ ವಿತರಣೆ ಮಾಡ್ತೀವಿ. ನಮ್ಮ ಗುರಿ ಇಷ್ಟೇ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಅಂಗವಿಕಲರು ಕೂಡ ದ್ವಿಚಕ್ರ ವಾಹನ ಇಲ್ಲದೆ ಓಡಾಡಬಾರ್ದು. ಪಾಪ ಮೊದಲೇ ಅಂಗವೈಕಲ್ಯ ಇರುತ್ತೆ, ವೈಫಲ್ಯ ಇರುತ್ತೆ, ತಿರ್ಗಾ ಅವರು ಭಾಳ ಕಷ್ಟಪಟ್ಟು ನಡೆದಾಡೋದು ಬೇಡ ಅಂಥೇಳಿ 100ಕ್ಕೆ 100ರಷ್ಟು ಜನಕ್ಕೂ ಕೂಡ ದ್ವಿಚಕ್ರ ವಾಹನಗಳನ್ನು ಕೊಡೋ ಹಮ್ಮಿಕೊಂಡಿದೆ. ಮುಂದಿನ 3 ವರ್ಷದಲ್ಲಿ ಎಲ್ಲ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಗಾಡಿಗಳನ್ನು ಕೊಡ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಕೋಮಲ್ ಕುಮಾರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯೀಂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಕಾಂಗ್ರೆಸ್ ಮುಖಂಡರುಗಳಾದ ಮಹೇಶ್, ಆದರ್ಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.